ದೋಷ ಜನರಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ವಿಮಲುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ತನ್ನ ಷಡಕ್ಷರಿ ಪೊನ್ನ ಕಂಬದ ಕುವಿಪತಿ ಚೆನ್ನ, ಕುಮಾರ ವ್ಯಾಸನ ಮಂಗಳಧಾಮ ಬಂಧೂಗಿಲೆಗಳ ಪುಣ್ಯ.
ಈಗ ದೀಪವನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ನಮ್ಮ ಗಣ್ಯಾತಿ ಗಣ್ಯರು ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕದಲ್ಲಿ ಎಲ್ಲಾ ಭಾಗಗಳಲ್ಲಿಯೂ ಕೂಡ ತನ್ನದೇ ಆದ ಛಾಪನ್ನ ಮೂಡಿಸ್ಕೊಂಡಿದೆ. ಸ್ವಾರ್ಥವಿರುವಂತಹ ಪ್ರಪಂಚದಲ್ಲಿ ಸ್ವಾರ್ಥತೆ ಇಲ್ಲದೆ ಬದುಕುವಂತಹ
ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ಎಳೆದೇವು ಒಲವ, ದಿವಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಒಂದ್ಸತಿ ಮನಸ್ಸಿಗೆ ಆಲೋಚನೆ ಬಂದ್ರೆ ಸಾಕು, ಅದೆಷ್ಟೇ ಕಷ್ಟವಾಗಿ ಆ ಕೆಲಸವನ್ನ ಮಾಡುವಂತಹ. ಈಗ 60ರ ಸ್ವಾಭಿಮಾನಿ ಕನ್ನಡಿಗನ ಅಂತರಾಳದ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿ ಗಣ್ಯರ ನೇತೃತ್ವದಲ್ಲಿ ಕನ್ನಡಕ್ಕಾಗಿ, ಕನ್ನಡಿಗರಿಗೋಸ್ಕರ ಜೀವನದ ಬಹುದೊಡ್ಡ ಗುರಿ. ನಾವೇನ್ ಮಾಡ್ಬೇಕು? ಕೆಲಸವನ್ನ ಮಾಡ್ಬೇಕು. ಯಾವ ಕೆಲಸ? ವಿಶೇಷವಾದ ಕೆಲಸ ಆಗಿರ್ಬೋದು, ವಿಭಿನ್ನವಾದ ಕೆಲಸವಾಗಿರ್ಬೋದು. ಆ ಕೆಲಸವನ್ನ ಗುರುತಿಸ್ತಾರಲ್ಲ, ಆಗ ಅಭಿಮಾನ ವಿಶೇಷವಾಗಿ ನೆರವೇರ್ತಾ ಇದೆ. ಆಯಾ ಕ್ಷೇತ್ರದಂತಹ ಸಾಧಕರನ್ನ ಗುರುತಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಇವರಿಗೆ ಒಳ್ಳೇದಾಗ್ಲಿ, ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಭಾಗ್ಯ ಎಲ್ಲವನ್ನ ಕೊಟ್ಟು ಕಾಪಾಡ್ಲಿ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಮತ್ತಷ್ಟು.
ತಿಳಿಸ್ಕೊಡ್ತಾ ಇದೆ. ನಿಮಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಕಾರ್ಯಕ್ರಮದ ಮೂಲಕ ನಾವೆಲ್ಲರೂ ಕೂಡೋಣ. ಇವತ್ತು ಬಹಳ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಇದು ಕರ್ವೆಗಳ ಒಕ್ಕೂಟ ಅಂತ ಹೇಳ್ತಾ ಇದೆ ಅಂತ ಹೇಳ್ತಾ ಈಗ ಕಾರ್ಯಕ್ರಮದಲ್ಲಿ ನಮ್ಮ ಸಾಧಕರಿಗೆ ಸನ್ಮಾನ ನೆರವೇರ್ತಾ ಅನ್ನೋ ಎರಡೇ ಜಾತಿ ನಿಜವಾಗ್ಲೂ ಅದು ನಿಜ ಅನ್ಸುತ್ತೆ. ಆದ್ರೆ ಪ್ರಿಯಾ ಹೆಗಡೆಗೆ ಜೋರಾದ ಚಪ್ಪಾಳೆ ಬರ್ಲಿ ಸ್ನೇಹಿತರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದ ಹಾಗೆ ಆ ಗಾಯಕಿ ಕೂಡ ಹೌದು, ಉತ್ತಮವಾದ ವಾಗ್ಮಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಹಿಂದಿನಲ್ಲಿ ಪ್ರಸಾರವಾಗಿರುವಂತಹ ಒಂದು ಕಾರ್ಯಕ್ರಮದಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿ.
ನಿಮ್ಮೆಲ್ಲರ ಶಕ್ತಿ. ನಾನು ಯಾಕೆ ಮಂಜುನಾಥ್ ಗೌಡ್ರನ್ನ ಸ್ಮರಣೆ ಮಾಡಬೇಕು ಅಂದರೆ, ನಾನು ಅದೇ ಮರ್ತ್ಬಿಟ್ಟಿದ್ದೆ. ನಮ್ಮ ಆನೇಕಲ್ ಲೋಕೇಶ್ ಅವರು ಭಾಳ ಒಳ್ಳೆ ಕೆಲಸ ಮಾಡಿದ್ರು. ನಮ್ಮ ಸಂಘಟನೆ ಈ ಮಟ್ಟಕ್ಕೆ ಬರೋದ್ರಲ್ಲಿ ನಮ್ಮ ಮಂಜುನಾಥ್ ಗೌಡರು ಬೆಂಗಳೂರು ನಗರದ ಅಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸಿದರು. ಅವರಿಗೆ ನಾವು ಈ ನೆನಪಿಸ್ಕೊಳ್ಳೋ ಇದ್ರೆ ಅದು ಕಾರ್ಯಕ್ರಮ ಪೂರ್ಣ ಆಗೋದಿಲ್ಲ. ಆದ್ರಿಂದ ಇವತ್ತು ಅವ್ರಿಗೊಂದು ಕಾರ್ಯವನ್ನು ನಾವೆಲ್ಲ ಪುಷ್ಪಾರ್ಚನೆ ಮಾಡಿ ಇವತ್ತು ಈ ಮಟ್ಟಕ್ಕೆ ತರೋದ್ರಲ್ಲಿ ನಮ್ಮ ಮಂಜುನಾಥ್ ಗೌಡರ ಪಾತ್ರ ದೊಡ್ಡದು. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವ್ರ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಶಂಕರ್, ಕುಮಾರ್, ಜಯಕುಮಾರ್, ಜಗದೀಶು, ಯಾರ ಹೆಸರು ಹೇಳಿದ್ರು ಅದಕ್ಕೆ ಕೊನೆನೇ ಇಲ್ಲ. ನಮ್ಮ ಯಲಹಂಕ ಗುರು ಆಗಿರ್ಬೋದು, ಶಫಿ ಆಗಿರ್ಬೋದು, ಪ್ರತಿಯೊಬ್ಬರು ಇನ್ನೂ ಅನೇಕ ಪ್ರತಿಯೊಂದು ವಿಧಾನ ಕ್ಷೇತ್ರದ ಪದಾಧಿಕಾರಿಗಳು, ಕಟ್ಟ ಕಡೆಯ ಕಾರ್ಯಕರ್ತನವರೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಖಂಡಿತವಾಗೂ ನಾನು ಅರ್ಪಿಸ್ತೀನಿ. ಯಾಕಂದ್ರೆ ಹೆಸರು ಹೇಳ.
ಗಡಿನಾಡೆ ಇರಲಿ ನಡುನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ ಅನ್ನುವ ಕರ್ಕಿಯವರ ಮಾತನ್ನು ಸ್ಮರಿಸಿಕೊಳ್ತಾ ಇಂದು ನಮ್ಮೆಲ್ಲರ ಆತ್ಮೀಯ ಸಹೋದರ ಕನ್ನಡದ ಡಿಂಡಿಮವನ್ನು ಬಾರಿಸ್ತಾ ಇಂದು ತನ್ನ 60ನೆಯ ಜನ್ಮದಿನೋತ್ಸವವನ್ನು ಕನ್ನಡದ ಉತ್ಸವವನ್ನಾಗಿ ಪರಿವರ್ತನೆ ಮಾಡಿ ನಿಮ್ಮೆಲ್ಲರನ್ನ ಇಲ್ಲಿ ಆಹ್ವಾನಿಸಿ ತನ್ನ ಜನ್ಮದಿನ ಅದು ಕನ್ನಡದ ಸಾಕ್ಷಿ ಪ್ರಜ್ಞೆಯ ದಿನ ಅನ್ನುವ ಸಂಕೇತವನ್ನ ಸಾಕ್ಷಿಗೊಳಿಸಿರುವಂತಹ ನನ್ನ ಆತ್ಮೀಯ ಗೆಳೆಯರಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಶಿವರಾಮೇಗೌಡರಲ್ಲಿ ಹುಟ್ಟುಹಬ್ಬದ ಉತ್ಸಾಹದ ಶುಭಾಶಯಗಳನ್ನು ಕೋರಿ ಇಂದಿನ ಈ ಸಮಾರಂಭ.
KR Manjunath ಅಂತೇಳಿ ಚಿತ್ರದುರ್ಗದ ಜಿಲ್ಲಾಧ್ಯಕ್ಷ ನಾನು.
ವಿಶೇಷವಾಗಿ ನಾವು ಇವತ್ತಿನ ಕಾರ್ಯಕ್ರಮ ಏನು ಇವತ್ತು ಇದು ನಡೀತಾ ಇದೆ, ಇದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಸಾರಥ್ಯದಲ್ಲಿ 25 ವರ್ಷಗಳು ತುಂಬಿದೆ. ಅವರ ಹೋರಾಟದ ಪ್ರತಿಫಲವಾಗಿ ನಾವು ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಬಹುತೇಕ ಅನುಕೂಲಗಳನ್ನು ಪಡ್ಕೊಂಡಿದ್ದೀವಿ. ಹಾಗೂ ನಾವು ಸಂಘಟನೆಯಲ್ಲಿ ಇವತ್ತು ಚಿತ್ರದುರ್ಗದಿಂದ ಒಂದು 200 ಜನ ಕಾರ್ಯಕರ್ತರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ನಾವು ಬಂದಿದ್ದೀವಿ. ವಿಶೇಷವಾಗಿ ಅವರಿಗೆ ಇವತ್ತು 60ನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವೂ ಕೂಡ ಇದರ ಜೊತೆಗೆ ಇದೆ. ಅದಕ್ಕೆ ನಾನು ಚಿತ್ರದುರ್ಗ ಜಿಲ್ಲೆಯ ಪರವಾಗಿ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ನಾನು BNR ವಾಹಿನಿಯ ಮೂಲಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಈ 25ರ ಇವತ್ತು ಏನು ಕಾರ್ಯಕ್ರಮ ಇತ್ತು, ಭಾಳ ಅದ್ಭುತವಾಗಿ ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ ನಡೆದೇ ಇರ್ತಿರ್ತಕ್ಕಂಥ ಒಬ್ಬ ಮಂಜಮ್ಮ ಜೋಗತಿಯವರ ಕಡೆಯಿಂದ ನಮ್ಮ ಈ ಕನ್ನಡಮ್ಮನ ಜಾನಪದ ಸಮಾವೇಶದ ಭುವನೇಶ್ವರಿಯ ದೇವಿಯ ಈ ಪ್ರತಿಮೆಯ ಮುಂದೆ ಈ ಕಾರ್ಯಕ್ರಮದ ಉದ್ಘಾಟನೆ ನಡೀತು. ವಿಶೇಷವಾಗಿ ಆ ವೇದಿಕೆಯಲ್ಲಿ ಮಂಜಮ್ಮ ಜೋಗತಿಯವರು ಕೂಡ ಒಬ್ಬ ತ್ರಿಲಿಂಗಿಯಾದಂಥ ನನಗೆ ಇಂಥದ್ದೊಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಕೊಟ್ಟು ಮುಖ್ಯ ಅತಿಥಿಯಾಗಿ ಕರೆದಿದ್ದಕ್ಕೆ ಧನ್ಯವಾದಗಳನ್ನು ನಮ್ಮ ಸಂಘಟನೆಗೆ ತಿಳಿಸಿದರು. ಜೊತೆಗೆ ಎಲ್ಲ ಧರ್ಮದವ್ರನ್ನ ವೇದಿಕೆಯಲ್ಲಿ ಕರೆದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಮಾಡಿದ್ವಿ. ಅದಕ್ಕೆ ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮ್ಮ ಮನಪೂರ್ವಕ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್,
ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನಮ್ಮ ಸಂಘಟನೆ ಕಡೆಯಿಂದ ಅವ್ರಿಗೊಂದು ಮನವಿ ಏನು ಅಂತಂದರೆ, ಅವರು ಕನ್ನಡ ಪರ ಕಾಳಜಿ ಇರ್ತಕ್ಕಂಥವ್ರು, ಅವರಿಗೆ ವಿಶೇಷವಾದ ಅಭಿನಂದನೆಗಳು. ನಮ್ಮ ಸಾರಾ ಗೋವಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಚ್ ಶಿವರಾಮೇಗೌಡರು ಈಗ ಕೇವಲ 3 ದಿನಗಳ ಹಿಂದೆ ಅವರು ಒಂದು ಕಾರ್ಯಕ್ರಮದಲ್ಲಿ ಭುವನೇಶ್ವರಿಯ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಕೇಳಿದಾಗ ಇಡೀ ಕರ್ನಾಟಕ ರಾಜ್ಯದ ಕನ್ನಡ ಪರ ಹೋರಾಟಗಾರರ ಕೇಸ್ಗಳನ್ನು ಹಿಂಪಡಿತೀವಿ ಅಂತ ಹೇಳಿದರೆ ಅವರಿಗೆ ಬಹಳ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ಹಾಗೂ ಅವರಿಗೆ ವಿಶೇಷವಾಗಿ ಅವರು ರಾಜಕಾರಣಕ್ಕೆ ಬಂದಂದಾಗಲಿಂದನೂ ಕೂಡ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ಕನ್ನಡದ ಪರ ಇರ್ತಕ್ಕಂಥ ವ್ಯಕ್ತಿಗಳಾಗಿ ಬಂದಿದ್ದಾರೆ. ನಾವು ಅವ್ರಿಗೆ ಮನವಿ ಮಾಡೋದು ಏನು ಅಂತಂದರೆ, ಅತಿ ಹೆಚ್ಚು ಕನ್ನಡಿಗರಿಗೆ ಉದ್ಯೋಗ ಸಿಗೋದಕ್ಕೆ ಅದನ್ನು ಸರೋಜಿನಿ ಮಹಿಷಿ ವರದಿಯನ್ನು 80% ಭಾಗ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದನ್ನು ಜಾರಿ ತರಬೇಕು ಮತ್ತು ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು. ಇನ್ನೂ ನಮ್ಮ ಮಂಜಮ್ಮ ಜೋಗತಿಯವರು ಇವತ್ತು ವೇದಿಕೆ ಮೇಲೆ ಘಂಟಾಘೋಷವಾಗಿ ಸರ್ಕಾರಕ್ಕೆ ಒಂದು ಮನವಿ ಮತ್ತು ಒಂದು ಸವಾಲು, ಯಾರು ಕನ್ನಡ ಶಾಲೆಯಲ್ಲಿ ಓದಿ ಪದವಿಯನ್ನು ಪಡ್ಕಂತಾರೋ ಅವರಿಗೆ ಕರ್ನಾಟಕದ ಸರ್ಕಾರದಿಂದ ನೌಕರಿಗಳನ್ನ ಕೊಡಬೇಕು ಅಂತಕ್ಕಂಥದ್ದು ಒಂದು ಮನವಿನೂ ಕೇಳಿದ್ರು, ಒಂದು ಸವಾಲನ್ನು ಹಾಕಿದ್ರು ನಮ್ಮ ಮುಖಾಂತರ, ನೀವು ಹೋರಾಟಗಳನ್ನು ಮಾಡಬೇಕು ಈ ವಿಷಯವಾಗಿ ಅಂತ. ಅದನ್ನು ನಾವು ಕೂಡ ಅವರಿಗೆ ಮನವಿ ಮಾಡ್ತೀವಿ. ಯಾರು ಕನ್ನಡ ಶಾಲೆಯಲ್ಲಿ ಓದಿ ಪದವಿನ ಪಡಿತಾರೆ ಅವರಿಗೆ ಕರ್ನಾಟಕದ ಸರ್ಕಾರಿ ಉದ್ಯೋಗಗಳನ್ನು ಕೊಡಬೇಕು ಅಂತಕ್ಕಂಥದ್ದು ಸಿದ್ದರಾಮಯ್ಯನವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಶಿವರಾಮೇಗೌಡರು
ಕೇಂದ್ರ ಸರ್ಕಾರದ ನೌಕರಿಯಲ್ಲಿದ್ದುಕೊಂಡು ಕನ್ನಡಕ್ಕೆ ಧಕ್ಕೆ ಬಂದಾಗ ಅವರು ಕನ್ನಡದ ಪರವಾಗಿ ಹೋರಾಟ ಮಾಡಿ ಅವರು ತಮ್ಮ ನೌಕರಿಗೆ ರಾಜೀನಾಮೆಯನ್ನೇ ವಾಲಂಟ್ರಿ ರಿಟೈರ್ಮೆಂಟನ್ನು ಕೊಟ್ಟು ಈ ಕನ್ನಡಮ್ಮನ ಸೇವೆಗಾಗಿ ಇಡೀ ತಮ್ಮ ಜೀವನವನ್ನೇ ಇದಕ್ಕೆ ಮುಡುಪಾಗಿಟ್ಟಿದ್ದಾರೆ. ಜೊತೆಗೆ ಇವತ್ತು ಬೆಳ್ಳಿ ಹಬ್ಬದ ಸಂಭ್ರಮ, ಜೊತೆಗೆ ಎಚ್ ಶಿವರಾಮೇಗೌಡರ 60 ವರ್ಷಗಳ ಹುಟ್ಟುಹಬ್ಬ, ಎರಡರ ಜೊತೆಗೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಒಂದು ಸಂಭ್ರಮದ ಆಚರಣೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ಹಬ್ಬದ ಸಂಭ್ರಮ.
ನಾನು ಶೇಷರಾವ್ ಮಾನೆ, ವಿಜಯಪುರ ಜಿಲ್ಲಾಧ್ಯಕ್ಷರು ನೂತನ.